ಪ್ರಿಯ ವೀಕ್ಷಕರೇ, ಬನ್ನಿ ಇವತ್ತಿನ CM Guru news YouTube ಚಾನಲ್ಲಿನ ಸುದ್ದಿ ಸಮಾಚಾರ ಏನು ಅಂತ ತಿಳಿಯೋಣ. ಇತಿಹಾಸ ಪ್ರಸಿದ್ಧ ಅಜ್ಜಂಪುರ ಸಮೀಪದ ಅಂತರಘಟ್ಟಮ್ಮ ಗ್ರಾಮದ ಶ್ರೀ ದುರ್ಗಾಂಬಾ ಜಾತ್ರಾ ಮಹೋತ್ಸವ ಇನ್ನು ಕೆಲವೇ ದಿನಗಳಲ್ಲಿ ಸಹಸ್ರಾರು ಭಕ್ತಕೋಟಿ ಜನರಿಂದ ಅತ್ಯಂತ ಅದ್ಧೂರಿಯಾಗಿ ನಡೆಯಲಿದೆ. ಕರ್ನಾಟಕ ರಾಜ್ಯಾದ್ಯಂತ ಸಹಸ್ರಾರು ಕೋಟಿ ಜನರು ರಾಜ್ಯದ ವಿವಿಧ ಭಾಗಗಳಿಂದ ಎತ್ತಿನಗಾಡಿ ಮೂಲಕ ಬಂದು ವಾರಗಟ್ಟಲೆ ಪೆಂಡಲ್ ಅಥವಾ ತಾತ್ಕಾಲಿಕ ಗುಡಿಸಲನ್ನು ಹಾಕಿಕೊಂಡು ಎತ್ತಿನ ಗಾಡಿಯಲ್ಲಿ ಅಥವಾ ಎತ್ತಿನ ಬಂಡಿಯಲ್ಲಿ ಬರುವ ಜಾತ್ರೆ ಇದಾಗಿರುತ್ತದೆ. ಅಂತರಗಟ್ಟೆ ಶ್ರೀ ದುರ್ಗಾಂಬ ಹಾಗೂ ಮಾತಂಗಮ್ಮ ಅಮ್ಮನವರ ಮಹಾರಥೋತ್ಸವ ಆಹ್ವಾನ ಪತ್ರಿಕೆ ಕರ್ನಾಟಕ ಸರ್ಕಾರ ಧಾರ್ಮಿಕ ದತ್ತಿ ಇಲಾಖೆ ಇವರ ವತಿಯಿಂದ ಚಿಕ್ಕಮಗಳೂರು ಜಿಲ್ಲೆ ಕಡೂರು ತಾಲೂಕು ಚೌಳಹಿರಿಯೂರು ಹೋಬಳಿ ಅಂತರಗಟ್ಟೆ ಗ್ರಾಮದಲ್ಲಿ ಭಕ್ತರ ಸಂರಕ್ಷಣಾರ್ಥವಾಗಿ ಶ್ರೀ ದುರ್ಗಾಂಬ ಅಮ್ಮನವರಿಗೆ ಪ್ರತಿ ವರ್ಷವೂ ನಡೆಯುವಂತೆ ಮಹಾರಥೋತ್ಸವ ಮತ್ತು ತತ್ಸಂಬಂಧವಾದ ಸೇವೆಗಳು ದಿನಾಂಕ 2-2-2025ನೇ ಭಾನುವಾರದಿಂದ ದಿನಾಂಕ 11-2-2025ನೇ ಮಂಗಳವಾರದವರೆಗೆ ನಡೆಯುವುದರಿಂದ ತಾವುಗಳು ಈ ದಿವ್ಯ ಸೇವೆಗಳಲ್ಲಿ ಭಾಗಿಗಳಾಗಿ ಮನೋಭೀಷ್ಟವನ್ನು ಪಡೆದು ಶ್ರೀದೇವಿಯವರ ಕೃಪೆಗೆ ಪಾತ್ರರಾಗಲು ವಿನಂತಿ. ಕಾರ್ಯಕ್ರಮದ ವಿವರಗಳು ಹೀಗಿವೆ. ದಿನಾಂಕ 2-2-2025ನೇ ಭಾನುವಾರ ಅಂಕುರಾರ್ಪಣೆ, ಧ್ವಜಾರೋಹಣ, ಕಳಸ ಪೂಜೆ ಹಾಗೂ ಶ್ರೀ ಅಮ್ಮನವರು ಬೇಗೂರು ಗ್ರಾಮಕ್ಕೆ ಮದುಮಗಳ ಅಲಂಕಾರಕ್ಕಾಗಿ ಹೋಗುತ್ತದೆ. ದಿನಾಂಕ 3-2-2025ನೇ ಸೋಮವಾರ ಬೇಗೂರಿನಿಂದ ಶ್ರೀ ದೇವಿಯವರು ಬರುವುದು ಸಂಜೆ ಉಯ್ಯಾಲೋತ್ಸವಕ್ಕೆ. ದಿನಾಂಕ 4-2-2025ನೇ ಮಂಗಳವಾರ ಬೇಗೂರು, ಕೆ ಚೋಮನಹಳ್ಳಿ, ಚೌಕಿ ಗ್ರಾಮಗಳ ಹನುಮನಹಳ್ಳಿ ಮತ್ತು ಹಡಗಲು ಗ್ರಾಮಸ್ಥರು ಸೇರಿ ಸಂಜೆ ಬೇವಿನ ಉತ್ಸವ, ರಾತ್ರಿ ದೊಡ್ಡಬಾನ ಸೇವೆ, ಬಂಡಿಕಾರರಿಂದ ಬೇವಿನ ಸೀರೆ ಉತ್ಸವ ಇರುತ್ತದೆ. ದಿನಾಂಕ 5-2-2025ನೇ ಬುಧವಾರ ಉತ್ಸವ, ಕಳಸ ಪೂಜೆ, ಮಹಿಷೋತ್ಸವ ಇರುತ್ತದೆ. ದಿನಾಂಕ 6-2-2025ನೇ ಗುರುವಾರ ಬೆಳಿಗ್ಗೆ ನವಿಲೋತ್ಸವ, ಪೂಜಾರರ ಮತ್ತು ಸಿ ದಾಸರಹಳ್ಳಿ ಗೊಲ್ಲರಹಟ್ಟಿಯವರಿಂದ ಬೇವಿನ ಸೀರೆ ಉತ್ಸವ ಇರುತ್ತದೆ. ದಿನಾಂಕ 7-2-2025ನೇ ಶುಕ್ರವಾರದಂದು ಶ್ರೀ ರಥದ ಕಳಸ ಪೂಜೆ, ಸಂಜೆ ಬಾರಿದಾರರಿಂದ ಬೇವಿನ ಸೀರೆ ಉತ್ಸವ, ರಾತ್ರಿ ಹುಲ್ಲೇಹಳ್ಳಿ ಜೋಡಿತಿಮ್ಮಾಪುರ ತೆಲುಗುಗೌಡರಿಂದ ಪುಷ್ಪೋತ್ಸವ ಮತ್ತು ಮಹಾರಥೋತ್ಸವ. ದಿನಾಂಕ 8-2-2025ನೇ ಶನಿವಾರದಂದು ಬೆಳಿಗ್ಗೆ ಮುಂಜಾನೆ ರಥಾರೋಹಣ ಮತ್ತು ಹಣ್ಣಿನ ಸೇವೆ ಇರುತ್ತದೆ. ದಿನಾಂಕ 9-2-2025ನೇ ಭಾನುವಾರ ಸಂಜೆ ಅಶ್ವರೋಹಿಣೋತ್ಸವ. 10-2-2025ನೇ ಸೋಮವಾರ ಸಂಜೆ ಅಡ್ಡಪಲ್ಲಕ್ಕಿ ಉತ್ಸವ. 11-2-2025ನೇ ಮಂಗಳವಾರದಂದು ಬೆಳಿಗ್ಗೆ ಪಂಚಾಮೃತ ಅಭಿಷೇಕ, ಸಂಜೆ ಅಚ್ಚಂದ ಸೇವೆ, ಧ್ವಜ ಅನಾವರಣ ಸಿದ್ದಾಪುರ ಗ್ರಾಮಸ್ಥರಿಂದ ಇರುತ್ತದೆ. ಸರ್ವ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ದೇವಿಯ ಕೃಪೆಗೆ ಪಾತ್ರರಾಗಲು ಮನವಿ. ನಿರಂತರವಾದ ಸುದ್ದಿ ಸಮಾಚಾರಗಳಿಗೆ ನಿರಂತರವಾಗಿ ವೀಕ್ಷಿಸುತ್ತಿರಿ CM GURU NEWS YouTube ಚಾನಲ್ಗೆ. ಧನ್ಯವಾದಗಳು.